ಈ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ಈ ನಿಮ್ಮ ಮನೆ ಮಗಳು ಮಾಡುವಂತಹ ನಮಸ್ಕಾರಗಳು. ಇನ್ನು ಯಾರೆಲ್ಲ ಈ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅಂತಹ ಕೇಳುಗರಲ್ಲಿ ಹಾಗೂ ನೋಡುಗರಲ್ಲಿ ಈ ನಿಮ್ಮ ಮನೆ ಮಗಳ ಮತ್ತೊಂದು ವಿಡಿಯೋ ಬರಲಿಕ್ಕೆ ಪ್ರೋತ್ಸಾಹ ಮಾಡುವಂತಹ ಅಭಿಲಾಷೆ ನಿಮ್ಮದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇನ್ನು ಹೆಚ್ಚಿನ ವಿಷಯಗಳನ್ನು ನಾನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಅನುವು ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನೋಡ್ತಿದ್ದಂಗೆ ಏನಪ್ಪ ಈ ಚಿತ್ರಗಳೆಲ್ಲ ಅಂತ ನೋಡ್ತಾ ಇದ್ದೀರಾ? ಇದೆಲ್ಲವೂ ಇತ್ತೀಚಿನ ಕೇಳೋದಕ್ಕೆ ಕಹಿಯಾದರೂ ಕಟ್ಟು ಸತ್ಯದ ಮಾತುಗಳು. ನಮಗೆಲ್ರಿಗೂ ಕೂಡ ದೊಡ್ಡ ದೊಡ್ಡ ಮನೆ ಬೇಕು, ಎಲ್ಲರೂ ಒಟ್ಟಿಗೆ ಇರಬೇಕು ಅನ್ನೋ ಆಸೆ. ಆದರೆ ಅವರೆಲ್ಲರ ಜೊತೆ ಹೊಂದ್ಕೊಂಡು ಹೋಗುವಂತಹ ಮನಸ್ಸು ಮಾತ್ರ ನಮಗೆ ಬೇಡ ಅಲ್ವಾ? ಇದೆಂತಹ ವಿಪರ್ಯಾಸ. ಹ್ಞೂ ಎಲ್ರಿಗೂ ಬೇಕು, ದೊಡ್ಡ ದೊಡ್ಡ ಮನೆ ಬೇಕು, ಎಲ್ಲರೂ ಒಟ್ಟಿಗೆ ಇರಬೇಕು ಅನ್ನೋ ಅಭಿಲಾಷೆ ತಪ್ಪೇನಿಲ್ಲ, ತಪ್ಪಲ್ಲ, ಅದು ಎಲ್ರಿಗೂ ಆಸೆ ಇರುತ್ತೆ. ಆದರೆ ಆ ಎಲ್ಲರೊಟ್ಟಿಗೆ ಹೊಂದಿಕೊಂಡು ನಾವು ಕೂಡ ಅವರಲ್ಲಿ ಒಬ್ಬರಾಗಿ ಬದುಕುವಂತಹ ಮನಸ್ಥಿತಿ ನಮ್ಮದಾಗಿಲ್ಲ ಅಲ್ವಾ? ಆ ಮನಸ್ಥಿತಿ ಬಂದರೆ ಎಷ್ಟು ಚೆಂದ. ಹ್ಞೂ ನೀವೇ ಯೋಚನೆ ಮಾಡಿ. ಹಾಗೆ ನಮ್ಮೆಲ್ರಿಗೂ ಅಪ್ಪ ಅಮ್ಮ ಹ್ಞೂ ಬೇಕು ಬೇಕು. ಆದರೆ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಅವ್ರ ಎಲ್ಲ ಆಗು ಹೋಗುಗಳನ್ನು ಅರ್ಥ ಮಾಡಿಕೊಂಡು ಅವರೊಟ್ಟಿಗೆ ಮಗುವಾಗಿ ಖುಷಿಯಿಂದ ಬದುಕುವಂತಹ ಅಭಿಲಾಷೆ ಮಾತ್ರ ನಮಗೆ ಬೇಡ. ವಯಸ್ಸಾಗ್ತಾ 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 ಮೊದಲಿನ ಬಾಲ್ಯ ಜೀವನ ಮತ್ತೆ ಮರುಕಳಿಸುತ್ತಂತೆ. ಅಂದರೆ ಮಗುವಿನ ರೀತಿಯಲ್ಲಿ ಅಪ್ಪ ಅಮ್ಮ ಇರ್ತಾರಂತೆ. ಅಂತಹ ಮುಗ್ಧ ಮನಸ್ಸಿ ಮನಸ್ಸನ್ನು ಖುಷಿಪಡಿಸ್ತಾ ನಾವು ಅವರೊಟ್ಟಿಗೆ ಬದುಕುವಂತಹ ಅಭಿಲಾಷೆ ನಮಗೆ ಬೇಡವಾ? ಹ್ಞೂ ಬೇಕಲ್ವಾ? ಹ್ಞೂ ಅಪ್ಪ ಅಮ್ಮ ನಮಗೇನೆಲ್ಲ ಮಾಡಿರ್ತಾರೆ, ಆ ಎಲ್ಲ ಆ ಎಲ್ಲ ಯೋಚನೆಗಳನ್ನ ಒಂದ್ಸರಿ ಮನಸ್ಸಲ್ಲಿ ಇಟ್ಕೊಂಡು ಅವರನ್ನು ಖುಷಿಯಿಂದ ನೋಡ್ಕೊಳ್ಳೋಣ ಅಲ್ವಾ? ಹಾಗೆ ಇದು ಒಂದೇ ಅಲ್ಲ, ನಮ್ಮೆಲ್ಲರಿಗೂ ಏ ಒಳ್ಳೊಳ್ಳೆ ಜೀವನ ಬೇಕು, ಒಳ್ಳೆ ಜೀವನ ಅಂದರೆ ವೈಭೋಗದ ಜೀವನ ಬೇಕು, ನಾನು ಆರ್ಥಿಕವಾಗಿ ಚೆನ್ನಾಗಿರಬೇಕು, ಹ್ಞೂ ನನಗೂ ಕಾರ್ ಇರಬೇಕು, ಬಂಗ್ಲೆ ಇರಬೇಕು, ನನ್ನ ಜೀವನ ಹಾಗಿರಬೇಕು ಹಿಂಗಿರಬೇಕು ಅಂತ ಅನ್ಕೋತೀವಿ. ಆದರೆ ಆ ಜೀವನ ದಕ್ಕಿಸ್ಕೊಳ್ಳೋದಕ್ಕೆ ಬೇಕಾದಂತಹ ಕೆಲಸಗಳನ್ನೇ ನಾವು ಮಾಡೋದಿಲ್ಲ. ಹಾಗೆ ನಮ್ಮ ಮಕ್ಕಳು ಅಷ್ಟೆ, ಒಳ್ಳೊಳ್ಳೆ ಮಾರ್ಕ್ಸ್ ಬೇಕು ಅಂತ ಯೋಚನೆ ಮಾಡ್ತಾರೆ. ಆದರೆ ಆ ಕಷ್ಟಪಟ್ಟು ಗಳಿಸುವಂತಹ ಅಭಿಲಾಷೆ ಇಲ್ಲ ಅಲ್ವಾ? ಇದೆಂತಹ ವಿಪರ್ಯಾಸ. ಹ್ಞೂ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇಂತಹ ಹೆಚ್ಚಿನ ವಿಡಿಯೋಗಳನ್ನು ಹಾಕಲಿಕ್ಕೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you. ಈ ವಿಡಿಯೋ ಕೇಳಿದ್ದಕ್ಕಾಗಿ ಧನ್ಯವಾದಗಳು.